ಸ್ನೇಹಿತರ ನಮಸ್ಕಾರ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ಶ್ಲೋಕ ಗುರುವಿನ ಮಹತ್ವ ಎಂತಹದ್ದು ಅನ್ನೋದನ್ನ ಸಾರಿ ಸಾರಿ ಹೇಳ್ತದೆ. ಈ ಶ್ಲೋಕಕ್ಕೆ ಎಷ್ಟು ದೊಡ್ಡ ಇತಿಹಾಸ ಇದೆ ಅನ್ನೋದನ್ನ ಬಹುಶಃ ನಾವು ನೀವು ಪ್ರತಿಯೊಬ್ಬರು ಕೂಡ ಅರಿತುಕೊಂಡಿರ್ತೀವಿ. ಗುರುವಿನ ಮಹತ್ವ ಏನು, ಗುರು ಯಾಕೆ ಮುಖ್ಯ ಅನ್ನೋದನ್ನ ಈ ಒಂದು ಶ್ಲೋಕ ಬಿಡಿಸಿ ಹೇಳ್ತದೆ. ನಮ್ಮೆಲ್ಲರ ಬದುಕಿನಲ್ಲೂ ಕೂಡ ಅತ್ಯಂತ ಮುಖ್ಯ ವ್ಯಕ್ತಿ ಯಾರು ಅಂತ ಹೇಳಿ ಕೇಳಿದ್ರೆ ಅದು ಗುರು. ನಮ್ಮ ಬದುಕು ಬದಲಾಯಿಸೋದಕ್ಕೆ ಮತ್ತು ನಮ್ಮ ಬದುಕು ಹಳಿಗೆ ಬರೋದಕ್ಕೆ ಎಲ್ಲದಕ್ಕೂ ಕೂಡ ಕಾರಣಕರ್ತ ಯಾರು ಅಂತೇಳಿ ಕೇಳಿದ್ರೆ ಅದೇ ಗುರು. ಆದರೆ ಇದೇ ಗುರು ಕೆಲವು ಸಲ ಗುಲಾಮನಾಗಿ ಬಿಡ್ತಾನೆ. ನಾವು ಗುರುವಿನ ಗುಲಾಮ ಆಗ್ಬೇಕು, ಆದರೆ ಈ ಗುರುವೇ ಕೆಲವು ಸಲ ಗುಲಾಮನಾಗ್ತಾನೆ. ಅಂಥವರು ಈ ಗುರು ಪರಂಪರೆಗೆ ಅಥವಾ ಗುರುಕುಲ ಪರಂಪರೆಗೆ ಕಪ್ಪು ಚುಕ್ಕಿಯೇ ಸರಿ. ಅಂತಹ ಕ್ರಿಮಿಗಳಿಂದ ಎಷ್ಟೋ ದೊಡ್ಡ ಗುರು ಹಿರಿಯರಿಗೆ ಅಥವಾ ಅಂತಂತಹ ಗುರುವನ್ನು ನೋಡಿರುವಂತಹ ನಮಗೆಲ್ರಿಗೂ ಕೂಡ ಅಯ್ಯೋ ಅಂತೇಳಿ ಅನಿಸ್ತೇ ಇರಲಾರ್ದು. ನಮ್ಮೆಲ್ಲರ ಬದುಕಲ್ಲೂ ಕೂಡ ಗುರುವಿನ ಸ್ಥಾನ ಇದೆಯಲ್ಲ, ಅದು ಅತ್ಯಂತ ಮಹತ್ವವಾದಂಥ ಸ್ಥಾನ. ಅದಕ್ಕೆ ಹೇಳೋದು ಗುರುವಿನ ಗುಲಾಮನಾಗುವವರೆಗೆ ದೊರೆಯದಣ್ಣ ಮುಕ್ತಿ ಅಂತೇಳಿ. ಆದರೆ ಇಲ್ಲಿ ಮಾತ್ರ ಈ ಗುರುವಿನ ಸ್ಥಾನದಲ್ಲಿದ್ದಂತಹ ಈ ಕೀಚಕರು ಮಾಡಿದಂಥ ಕೃತ್ಯವನ್ನ ಕೇಳಿದ್ರೆ ನಿಮ್ಮ ಮೈಯೆಲ್ಲ ಉರಿಬೇಕು. ಆ ರೀತಿಯಾದಂಥ ಒಂದು ಕೃತ್ಯವನ್ನ ಮಾಡಿದ್ದಾರೆ. ಆ ರೀತಿಯಾದಂಥ ಕೃತ್ಯವನ್ನು ಮಾಡಿ ಇವತ್ತು ಪೊಲೀಸರ ಅತಿಥಿಯಾಗಿದ್ದಾರೆ. ಬಹುಶಃ ಯಾರೂ ಕೂಡ ಕಲ್ಪನೆಯನ್ನೇ ಮಾಡಿಕೊಳ್ಳದಂತಹ ಒಂದು ಕೃತ್ಯವನ್ನು ಇವರು ಮಾಡಿದ್ದಾರೆ. ದೇವರ ಸಮಾನ, ವಿದ್ಯೆ ದೇಗುಲದಲ್ಲಿ ದೇವರ ಸಮಾನವಾಗಿ ನೋಡುವಂತಹ ಈ ಉಪನ್ಯಾಸಕರು ವಿದ್ಯಾರ್ಥಿನಿಯ ಮೇಲೆ ದೌರ್ಜನ್ಯವನ್ನು ಎಸಗಿದ್ದಾರೆ. ಈ ಕೇಸ್ಗೆ ಸಂಬಂಧಪಟ್ಟಂತೆ ಮೂರು ಜನ ಅರೆಸ್ಟ್ ಆಗಿದ್ದಾರೆ. ಈ ಪ್ರಕರಣವನ್ನ ನೋಡ್ತಾ ಹೋದ್ರೆ ದೊಡ್ಡ ಕ್ರೈಮ್ ಡೈರಿಯೇ ತೆರೆದುಕೊಳ್ಳುತ್ತೆ. ಎಂತಹ ಕ್ರಿಮಿನಲ್ಗಳು ಈ ಶಿಕ್ಷಕರು ಅನ್ನೋದು ಗೊತ್ತಾಗುತ್ತೆ. ಇವರು ನಿಜವಾಗ್ಲೂ ಕೂಡ ಶಿಕ್ಷಕರಲ್ಲ, ರಾಕ್ಷಸರು ಅಂತಲೂ ಕೂಡ ಹೇಳ್ಬೋದು. ಯಾಕೆ ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಕರಾವಳಿಯಿಂದ ಬೆಂಗಳೂರುವರೆಗೆ ಈ ಕೇಸ್ಗೆ ಲಿಂಕ್ ಇದೆ. ಮೂಲತಃ ಕರಾವಳಿಯ ಈ ಶಿಕ್ಷಕರು ಅಥವಾ ಉಪನ್ಯಾಸಕರು ಬೆಂಗಳೂರಿನಲ್ಲಿ ಮಾಡಬಾರದ ಕೆಲಸಗಳನ್ನು ಮಾಡಿ ಈಗ ಅರೆಸ್ಟ್ ಆಗಿದ್ದಾರೆ. ನಾನು ಆರಂಭದಲ್ಲೇ ಹೇಳಿದೆಲ್ಲ, ಗುರುವಿಗೆ ಇರುವಂತಹ ಸ್ಥಾನ ಎಂಥದ್ದು, ಗುರುವಿಗೆ ಇರುವಂತಹ ಒಂದು ಮಹತ್ವ ಎಂಥದ್ದು ಅಂತೇಳಿ. ಅದು ಯಾವುದೇ ದೇಶ ಹೋಗಿ, ಯಾವುದೇ ರಾಜ್ಯಕ್ಕೆ ಹೋಗಿ, ಎಲ್ಲಿಗೆ ಹೋಗಿ ಎಲ್ಲಿಗೆ ಬನ್ನಿ, ಗುರುವಿಗೆ ಅಂತಹದ್ದೇ ಗೌರವ ಎಲ್ಲ ಕಡೆಯೂ ಕೂಡ ಇದೆ. ಅದು ನಾವು ಗಮನಿಸಿರ್ತೀವಿ. ಇಂಗ್ಲೀಷ್ ಅಂದರೆ ಬೇರೆ ಬೇರೆ ಸಂಸ್ಕೃತಿಯನ್ನು ಪ್ರತಿಪಾದಿಸುವಂತಹ ದೇಶಗಳಲ್ಲೂ ಕೂಡ ಗುರುವಿಗೆ ಅಷ್ಟು ಮಹತ್ವವನ್ನು ಕೊಡ್ತಾರೆ. ಇಂಗ್ಲೀಷ್ ದೇಶಗಳಲ್ಲೂ ಕೂಡ ಅಷ್ಟೇ ಇದೆ, ಬೇರೆ ಬೇರೆ ದೇಶಗಳಲ್ಲೂ ಕೂಡ ಅಷ್ಟೇ ಮಹತ್ವ ಇದೆ. ಅಷ್ಟು ಮಹತ್ವ ಗುರುವಿಗಿದೆ. ಅಂತಹ ಗುರುವೇ ಇಲ್ಲಿ ಮಣ್ಣು ತಿನ್ನೋ ಕೆಲಸವನ್ನು ಮಾಡಿದ್ದಾನೆ. ಯಾಕಂತ ಹೇಳಿದ್ರೆ ಇದು ಇಡೀ ಗುರು ಪರಂಪರೆಯೇ ತಲೆ ತಗ್ಗಿಸುವಂತಹ ಒಂದು ಸುದ್ದಿ. ಇಡೀ ರಾಜ್ಯವೇ ಶೀ ಅಂತೇಳಿ ಶೇಮ್ ಅಂತ ಹೇಳ್ಬಿಟ್ಟು ಹೇಳುವಂಥ ಘಟನೆ. ವಿದ್ಯೆ ಕಲಿಸುವಂಥ ಶಿಕ್ಷಕರೇ ವಿದ್ಯಾರ್ಥಿನಿಯ ಮೇಲೆ ದೌರ್ಜನ್ಯವನ್ನು ಎಸಗಿರುವಂಥ ಸುದ್ದಿ. ಅಸಲಿಗೆ ಈ ಪ್ರಕರಣ ತೆರೆದುಕೊಳ್ಳೋದು ದಕ್ಷಿಣ ಕನ್ನಡ ಜಿಲ್ಲೆಯ Moodbidri ಯ ಕಾಲೇಜೊಂದರಿಂದ.
ಇಲ್ಲಿನ ಇಬ್ಬರು ಉಪನ್ಯಾಸಕರು ಮತ್ತು ಅವರ ಸ್ನೇಹಿತ ವಿದ್ಯಾರ್ಥಿನಿಯ ಮೇಲೆ ದೌರ್ಜನ್ಯವನ್ನು ಎಸಗಿರುವಂತಹ ಆರೋಪದ ಸಂಬಂಧ ಬೆಂಗಳೂರಿನ ಮಾರತಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮೂವರು ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದಾರೆ. ಈ ಅರೆಸ್ಟ್ ಆಗಿದ್ದಾರಲ್ಲ, ಅರೆಸ್ಟ್ ಆದಂತಹ ಒಬ್ಬೊಬ್ಬರ ಹಿನ್ನೆಲೆಯನ್ನು ಕೇಳಿದ್ರೆ ನಿಮಗೆ ಶಾಕ್ ಆಗುತ್ತೆ. ಯಾಕಂತ ಹೇಳಿದ್ರೆ ಇವ್ರು ಯಾರು ಕೂಡ ಅನ್ಎಜುಕೇಟೆಡ್ಸ್ ಅಲ್ಲ, ಇವರೆಲ್ಲರೂ ಕೂಡ ಪಾಠ ಮಾಡೋಕೆ ಬರ್ತಿದ್ದಂಥ ಉಪನ್ಯಾಸಕರು. ಆದರೆ ಏನು ಪಾಠ ಮಾಡ್ತಿದ್ರು, ಪಾಠ ಮಾಡಿದ ನಂತರ ಇವರ ಬದುಕು ಯಾವ ರೀತಿ ಸಾಗ್ತಾ ಇತ್ತು, ಅದಕ್ಕೆ ಎಕ್ಸಾಂಪಲ್ ಇದು. ಬಂಧಿತರನ್ನ ಕಾಲೇಜಿನ ಅಂದರೆ ಈ Moodbidri ಯ ಪ್ರತಿಷ್ಠಿತ ಕಾಲೇಜಿನ ಭೌತಶಾಸ್ತ್ರ ಉಪನ್ಯಾಸಕ ನರೇಂದ್ರ, ಜೀವಶಾಸ್ತ್ರ ಉಪನ್ಯಾಸಕ ಸಂದೀಪ್ ಮತ್ತು ಅವನ ಗೆಳೆಯ ಅನೂಪ್ ಅಂತೇಳಿ ಗುರುತಿಸಲಾಗಿದೆ. ಇವರೇ ಆ ಮೂರು ಜನ ಕೀಚಕರು. ಇಲ್ಲಿ ಫೋಟೋದಲ್ಲಿ ಕಾಣ್ತಿದಾರಲ್ಲ, ಅವರೇ ಈ ಮೂರು ಜನ ಕೀಚಕರು. ಭೌತಶಾಸ್ತ್ರ ಉಪನ್ಯಾಸಕನಾಗಿದ್ದಂಥ ಈ ನರೇಂದ್ರ ನೋಟ್ಸ್ ನೀಡುವಂಥ ನೆಪದಲ್ಲಿ ವಿದ್ಯಾರ್ಥಿನಿಯ ಜೊತೆಗೆ ಸಲುಗೆಯನ್ನು ಬೆಳೆಸಿಕೊಂಡು ಈ ಕೃತ್ಯವನ್ನು ಎಸಗಿದ್ದ ಅನ್ನೋದು ಬೇಸಿಕ್ ಆಗಿ ಸಿಕ್ಕಂಥ ಇನ್ಫಾರ್ಮೇಷನ್ಸು. ಇವರ ಬಗ್ಗೆ, ಇವರ ಹಿನ್ನೆಲೆಯನ್ನು ಕೆದಕ್ತಾ ಹೋದಾಗ ಇವರ ಹಿನ್ನೆಲೆಯ ಬಗ್ಗೆ ಗೊತ್ತಾಗ್ತಾ ಹೋದಂತೆ ಸಾಕಷ್ಟು ಶಾಕಿಂಗ್ ಸಂಗತಿಗಳು ಕೂಡ ಹೊರಗಡೆ ಬರ್ತಾ ಇದ್ದಾವೆ. ಇಲ್ಲಿ ಕಾಲೇಜಿನ ಭೌತವಿಜ್ಞಾನ ವಿಭಾಗದ ಉಪನ್ಯಾಸಕ ನರೇಂದ್ರ, ಜೀವವಿಜ್ಞಾನ ವಿಭಾಗದ ಉಪನ್ಯಾಸಕ ಸಂದೀಪ್ ಹಾಗೂ ಈ ಬೆಂಗಳೂರಿನ ಇವರಿಬ್ಬರ ಸ್ನೇಹಿತ ಅನೂಪ್, ಇವರು ಮೂರು ಜನ ಮಾಡಿದ್ದು ಮಾತ್ರ ಹೇಯವಾದಂಥ ಕೃತ್ಯ ಕಣ್ರಿ. ಹತ್ತೊಂಬತ್ತು ವರ್ಷದ ಸಂತ್ರಸ್ತೆ ದೂರನ್ನು ಆಧರಿಸಿ ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದಾರೆ. ಘಟನೆ ಕೆಲವು ತಿಂಗಳುಗಳ ಹಿಂದೆ ನಡೆದಿದ್ದಾದರೂ ಕೂಡ ಆರೋಪಿಗಳು ಬ್ಲಾಕ್ ಮೇಲ್ ಹೆಚ್ಚಾದಂತಹ ಮೇಲೆ ಕಳೆದ ವಾರ ಪೋಷಕರ ಜೊತೆಗೆ ಮಹಿಳಾ ಆಯೋಗಕ್ಕೆ ಬಂದು ವಿದ್ಯಾರ್ಥಿನಿ ದೂರನ್ನು ಕೊಟ್ಟಿದ್ಲು. ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು ಈ ದೂರನ್ನ ವೈಟ್ಫೀಲ್ಡ್ ವಿಭಾಗದ ಡಿಸಿಪಿಗೆ ವರ್ಗಾಯಿಸಿ ತನಿಖೆಯನ್ನ ನಡೆಸಬೇಕು ಅಂತೇಳಿ ಸೂಚನೆಯನ್ನ ಕೊಟ್ಟಿದ್ರು. ಪರಿಣಾಮ ಮಾರತಹಳ್ಳಿ ಠಾಣೆಯ ಪೊಲೀಸರು ತನಿಖೆಯನ್ನ ನಡೆಸಿ ಮೂವರನ್ನ ಕೆಡ್ಡಗೆ ತೋಡಿದ್ದಾರೆ. ಹಾಗಿದ್ರೆ ಘಟನೆಯ ಹಿನ್ನೆಲೆ ಏನು ಅಂತೇಳಿ ಕೇಳಿದ್ರೆ ಬಹುಶಃ ನಿಮಗೆ ಅಚ್ಚರಿ ಆಗ್ಬೋದು. ಯಾವ್ಯಾವ ರೀತಿ ನಮ್ಮ ಸಮಾಜದಲ್ಲಿ ಕೀಚಕರು ಇದ್ದಾರೆ, ಯಾವ ರೀತಿ ಕೆಲಸವನ್ನ ಮಾಡ್ತಾರೆ ಅಂತ ಹೇಳಿ ನೋಡಿದ್ರೆ, ಇಲ್ಲಿ ನೋಡಿ, ಈ ಕಿರಾತಕ ನನ್ನ ಮಗಳು ಭೌತ ವಿಜ್ಞಾನ ವಿಭಾಗದ ಉಪನ್ಯಾಸಕ ನರೇಂದ್ರ ಇದ್ದಾನಲ್ಲ, ಈತ ನೋಟ್ಸ್ ನೀಡುವಂತ ನೆಪದಲ್ಲಿ ವಿದ್ಯಾರ್ಥಿನಿಗೆ ಹತ್ತಿರ ಆಗ್ತಾನೆ. ಬಳಿಕ ಆಕೆಯ ಜೊತೆಗೆ ವಾಟ್ಸಪ್ನಲ್ಲಿ ಚಾಟ್ ಮಾಡೋದಕ್ಕೆ ನೋಟ್ಸ್ ಕಳಿಸೋದನ್ನ ಮಾಡ್ತಾ ಇರ್ತಾನೆ. ಅಂದ್ರೆ ಬಹುಶಃ ಆತನ ಉದ್ದೇಶ ಸ್ಪಷ್ಟವಾಗಿತ್ತು, ನೆಪ ನೋಟ್ಸ್ ಆಗಿತ್ತು ಅನ್ನೋದು ಗೊತ್ತಾಗುತ್ತೆ. ಅಲ್ಲಿ ಶಿಕ್ಷಣ ಪೂರೈಸಿ ಆಕೆ ಬೆಂಗಳೂರಿಗೆ ಬಂದ ನಂತರವೂ ಕೂಡ ಆತ ಮೆಸೇಜನ್ನು ಕಳಿಸ್ತಾ ಇದ್ದ, ನೋಟ್ಸ್ ನೀಡೋದನ್ನ ಮುಂದುವರಿಸಿದ್ದ. ಅದೇ ನೆಪದಲ್ಲಿ ಮಾರತಳ್ಳಿಯ ಗೆಳೆಯನ ಕೊಠಡಿಗೆ ಕರೆದೊಯ್ದು ಈತ ಈಕೆಯ ಮೇಲೆ ಎರಗಿದ್ದಾನೆ, ದೌರ್ಜನ್ಯವನ್ನು ಎಸಗಿದ್ದಾನೆ. ಆರಂಭದಲ್ಲಿ ಈಕೆ ವಿರೋಧಿಸಿದ್ರು ಕೂಡ ನಂತರ ಇವರ ನಡುವೆ ಇದ್ದಂತಹ ಈ ಸಲುಗೆಯಿಂದ ಈಕೆ ಸುಮ್ಮನಾಗಿದ್ದಾಳೆ. ಬಟ್ ಇದಾದ ಬಳಿಕ ಆಗಿದ್ದೇ ಘೋರ ಘಟನೆ. ಇನ್ಫ್ಯಾಕ್ಟು ಈ ಘಟನೆಯಲ್ಲಿ ನರೇಂದ್ರ ಮಾತ್ರ ಈ ಯುವತಿಯ ಮೇಲೆ ಒಪ್ಪಿತ ಒಪ್ಪಿತ ದೌರ್ಜನ್ಯವನ್ನು ಎಸಗಿದ್ರು ಕೂಡ ಅಥವಾ ಒಪ್ಪಿತ ಕ್ರಿಯೆಯನ್ನು ನಡೆಸಿದ್ರು ಕೂಡ ನಂತರ ಅದು ದೌರ್ಜನ್ಯವಾಗಿ ಬದಲಾಗಿದ್ಯಾಕೆ ಅಂತ ಹೇಳಿ ಮುಂದೆ ಹೇಳ್ತೀನಿ ನೋಡಿ.
ಇನ್ನು ಈ ನರೇಂದ್ರ ಏನು ಮಾಡ್ತಾನೆ, ಈಕೆಯ ಮೇಲೆ ದೌರ್ಜನ್ಯವನ್ನು ಎಸಗಿದ ಬಳಿಕ ಈ ವಿಚಾರವನ್ನು ಯಾರಿಗಾದ್ರೂ ಹೇಳಿದ್ರೆ ಅಥವಾ ಯಾರಿಗಾದ್ರೂ ಈ ವಿಚಾರವನ್ನು ತಿಳಿಸಿದ್ರೆ ನೀನು ತೊಂದರೆ ಅನುಭವಿಸಬೇಕಾಗ್ತದೆ ಎನ್ನುವಂತಹ ಬೆದರಿಕೆಯನ್ನು ಹಾಕಿದ್ದ. ಇದಾಯಿತು. ಇದಾದ ಮೇಲೆ ಈಕೆ ಈ ಎಜುಕೇಶನ್ ಪೂರೈಸಿ ಬೆಂಗಳೂರಿಗೆ ಹೋಗಿರ್ತಾಳೆ. ಬೆಂಗಳೂರಲ್ಲಿರುವಂಥ ಸಂದರ್ಭದಲ್ಲಿ ಈ ಕೃತ್ಯವನ್ನ ಈತ ಮಾಡುವಂಥದ್ದು ಅನ್ನೋದನ್ನ ಗಮನಿಸಬೇಕು. ಈತ ಬೆಂಗಳೂರಿಗೆ ಹೋಗಿದ್ದ ಆ ಸಂದರ್ಭದಲ್ಲಿ. ಇದಾದ ಬಳಿಕ ಜೀವವಿಜ್ಞಾನ ವಿಭಾಗದ ಉಪನ್ಯಾಸಕ ಸಂದೀಪ್ಗೆ ಈ ವಿಚಾರ ಗೊತ್ತಾಗುತ್ತೆ. ಯಾವಾಗಲೂ ಈ ನರೇಂದ್ರನೋ ಹೇಗೋ ಡಿಸ್ಕಸ್ ಮಾಡುವಾಗ ಹೇಳ್ಬಿಡ್ತಾರೆ. ಕ್ಲೋಸ್ ಫ್ರೆಂಡ್ಸ್ ಆಗಿರೋದ್ರಿಂದ ಬಹುಶಃ ಎಣ್ಣೆ ಏಟಲ್ಲೋ ಅಥವಾ ಬೇರೆ ಏನೋ ಕಾರಣದಲ್ಲೋ ಹೇಳ್ಬಿಡ್ತಾನೆ. ಯಾರಿಗೆ? ಇವನ ಫ್ರೆಂಡಿಗೆ. ಈಗ ಮೊದಲಿಗೆ ದೌರ್ಜನ್ಯವನ್ನು ಎಸಗಿದ ಯಾರು? ನರೇಂದ್ರ. ನರೇಂದ್ರ ಅವನ ಫ್ರೆಂಡು ಸಂದೀಪ್, ಇವನು ಕೂಡ ಪ್ರೊಫೆಸರು. ಇವನಿಗೆ ಹೇಳ್ತಾನೆ. ಇವನಿಗೆ ಹೇಳಿದ ತಕ್ಷಣ ಇವನೇನು ಮಾಡ್ತಾನೆ, ನೀನು ನರೇಂದ್ರನ ಜೊತೆಗಿರುವಂಥ ಫೋಟೋ ಹಾಗೂ ವಿಡಿಯೋಗಳು ನನ್ನ ಬಳಿ ಇದೆ, ನನ್ನ ಜೊತೆಗೆ ಸಹಕಾರ ನೀಡದಿದ್ರೆ ಕಾಲೇಜಿನ ಎಲ್ರಿಗೂ ಕೂಡ ವಿಚಾರ ತಿಳಿಯುವಂತೆ ಮಾಡ್ತೀನಿ ಅಂತಲೂ ಕೂಡ ಬೆದರಿಕೆಯನ್ನು ಹಾಕಿ ಬ್ಲ್ಯಾಕ್ ಮೇಲನ್ನು ಮಾಡಿಸೋದಕ್ಕೆ ಶುರು ಮಾಡ್ತಾನೆ. ಬೇರೆ ಬೇರೆ ಥರದಲ್ಲಿ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಆಗ ಈತನ ಡಿಮ್ಯಾಂಡ್ ಏನಾಗಿತ್ತು, ನೀನು ನನ್ನ ಜೊತೆಗೂ ಕೂಡ ಸಹಕರಿಸಬೇಕು, ಹೇಗೆ ನರೇಂದ್ರನ ಜೊತೆಗೆ ಸಹಕರಿಸಿದ್ಯೋ ಹಾಗೆ ನನ್ನ ಜೊತೆನೂ ಕೂಡ ಸಹಕರಿಸಬೇಕು ಅಂತ ಹೇಳಿ ಡಿಮ್ಯಾಂಡನ್ನು ಇಡ್ತಾನೆ. ಆರಂಭದಲ್ಲಿ ವಿರೋಧಿಸಿದಂಥ ಈಕೆಯನ್ನ ನಂತರ ಈ ರೀತಿ ಬ್ಲ್ಯಾಕ್ ಮೇಲ್ ಮಾಡಿ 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 ಹೆದರಿಸಿ ತನ್ನ ಕಂಟ್ರೋಲ್ಗೆ ತೆಗೆದುಕೊಳ್ತಾನೆ. ನಂತರ ಒಂದು ದಿನ ಅದೇ ರೂಮಿಗೆ ಕರ್ಕೊಂಡೋಗಿ, ಯಾವ ರೂಮು ಆರಂಭದಲ್ಲಿ ನರೇಂದ್ರ ಯಾವ ರೂಮಿಗೆ ಕರ್ಕೊಂಡೋಗಿದ್ನೋ ಅದೇ ರೂಮಿಗೆ ಕರ್ಕೊಂಡೋಗಿ ಅಲ್ಲಿ ದೌರ್ಜನ್ಯವನ್ನು ಎಸಗ್ತಾನೆ. ಇಷ್ಟ ಆಯ್ತಾ? ಇಷ್ಟಕ್ಕೆ ಇದು ನಿಂತಿಲ್ಲ. ಇದಾದ್ಮೇಲೆ ವಿದ್ಯಾರ್ಥಿನಿಯ ಮೇಲೆ ನರೇಂದ್ರ ಮತ್ತು ಸಂದೀಪ್ ನಿರಂತರವಾದಂತಹ ದೌರ್ಜನ್ಯ ಎಸಗಿದ ಬಳಿಕ ಈ ಕೊಠಡಿ ಸೇರಿದ್ಯಾರಿಗೆ? ಅನೂಪಿಗೆ ಅಲ್ವಾ? ಇದನ್ನ ಅನೂಪಿಗೆ ಹೇಳ್ತಾರೆ. ಆಗ ಈ ಘಟನೆಯ ಬೆನ್ನಲ್ಲೇ ವಿದ್ಯಾರ್ಥಿಯನ್ನ ಸಂಪರ್ಕಿಸಿದ ಅನೂಪು, ನೀನು ನನ್ನ ರೂಮ್ಗೆ ಬಂದು ಹೋಗಿರುವಂತಹ ದೃಶ್ಯ ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ, ನನ್ನ ಕೊಠಡಿಯಲ್ಲೂ ಕೂಡ ಕ್ಯಾಮ್ರಾ ಇದೆ, ನನ್ನ ಜೊತೆಗೂ ಕೂಡ ಸಹಕಾರವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಬ್ಲ್ಯಾಕ್ ಮೇಲನ್ನು ಮಾಡಿದ್ದ. ಆ ಸಿ ಸಿ ಟಿ ವಿ ಫುಟೇಜನ್ನು ಕೂಡ ತೋರಿಸಿದ್ದ, ಕಳಿಸಿದ್ದ. ನೋಡು, ಅವರಿಬ್ಬರ ಜೊತೆಗೆ ನೀನು ಹೆಂಗೂ ಕೋಆಪ್ರೇಟ್ ಮಾಡಿದ್ಯಾ, ನೀನು ನನ್ನ ಜೊತೆಗೂ ಕೂಡ ಕೋಆಪ್ರೇಟ್ ಮಾಡು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಈಗೇನು ಮಾಡ್ತಾಳೆ, ಇವಳಿಗೆ ರೋಸಾಗಿ ಹೋಗ್ಬಿಡ್ತಾಳೆ. ಇಲ್ಲ, ಇದು ಹೀಗೆ ಬಿಟ್ಟರೆ ಇದು ಮುಗಿಯೋದಿಲ್ಲ, ಇದರಿಂದ ನನಗೆ ಅಪಾಯ ಇದೆ ಅನ್ನೋದನ್ನು ಅರಿತಂತ ಈಕೆ ಇಮಿಡಿಯೇಟ್ಲಿ ಪೋಷಕರಿಗೆ ವಿಚಾರವನ್ನು ತಿಳಿಸ್ತಾರೆ. ಪೋಷಕರಿಗೆ ವಿಚಾರ ತಿಳಿಸಿದ ನಂತರ ಪೋಷಕರು ಏನು ಮಾಡ್ತಾರೆ, ತುಂಬ ಆಲೋಚನೆ ಮಾಡಿ ನಂತರ ಈ ಒಂದು ಮಹಿಳಾ ಆಯೋಗಕ್ಕೆ ಬಂದು ಕಂಪ್ಲೇಂಟನ್ನು ಕೊಡ್ತಾರೆ. ನಂತರ ಇಲ್ಲಿ ಈ ಪ್ರೊಸೆಸ್ ನಡೆಯುವಂಥದ್ದು, ಕೇಸು ಇಲ್ಲಿಗೆ ವರ್ಗಾವಣೆ ಆಗ್ತದೆ. ನಂತರ ಇಬ್ಬರು ಉಪನ್ಯಾಸಕರು, ಆತನ ಸ್ನೇಹಿತ ಎಲ್ಲರನ್ನು ಕೂಡ ಈಗ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ದಾರೆ. ಬಟ್ ಇಲ್ಲಿ ಗಮನಿಸಬೇಕಾಗಿರುವಂಥ ಅಂಶ ನೋಡಿ, ಇದನ್ನೇ ನಾಗಲಕ್ಷ್ಮಿ ಚೌಧರಿ ಅವರು ಕೂಡ ಹೇಳ್ತಾರೆ. ಇಲ್ಲಿ ಆ ಮಗುವಿಗೆ ಬ್ಲಾಕ್ ಮೇಲ್ ಮಾಡಿ ಶೋಷಣೆ ಮಾಡ್ತಿರೋದು ಗೊತ್ತಾದ ಬಳಿಕ ಒಂದು ಸಾಮಾಜಿಕ ಮಾಧ್ಯಮಗಳನ್ನು ಬಳಸಿಕೊಂಡು ವಿದ್ಯಾರ್ಥಿನಿಗೆ ಬೆದರಿಕೆ ಹಾಕಿದ್ದು ಮಾತ್ರವಲ್ಲದೆ ಯಾವ ರೀತಿ ಹೆಣ್ಣು ಮಕ್ಕಳಿಗೆ ದೌರ್ಜನ್ಯವನ್ನು ನಡೆಸ್ತಾರೆ ಅನ್ನೋದಕ್ಕೆ ಇದು ಸ್ಪಷ್ಟವಾದಂಥ ನಿದರ್ಶನ ಈ ಪ್ರಕರಣ ಅಂತಲೂ ಕೂಡ ಹೇಳ್ತಾರೆ. ಅದೇ ಕಾರಣಕ್ಕೆ ಹೆಣ್ಮಕ್ಳು ಧೈರ್ಯವನ್ನು ತೋರಿ ದೂರನ್ನು ನೀಡಬೇಕು. ಬ್ಲ್ಯಾಕ್ ಮೇಲ್ಗೆ ಒಳಗಾಗದೆ ದೂರನ್ನು ಕೊಟ್ಟಿದ್ದಿದ್ರೆ ಈ ಸಮಸ್ಯೆಗಳೇ ಆಗ್ತಿರ್ಲಿಲ್ಲ. ಹೆದರ್ಕೊಂಡು ನೀವೇ ಬಲಿಪಶು ಆಗ್ತಿದ್ದೀರಾ. ಆರೋಪಿಗಳು ಶೋಷಣೆ ಮಾಡ್ತಾನೆ ಇರ್ತಾರೆ. ಯಾವುದಾದ್ರೂ ತಪ್ಪುಗಳು ನಡೆದ್ರೆ ತಂದೆ ತಾಯಿಗೆ ಮೊದಲು ತಿಳಿಸ್ಬೇಕು, ನಂತರ ಹತ್ತಿರದ ಠಾಣೆಗೆ ಮಾಹಿತಿಯನ್ನು ಕೊಡಬೇಕು. ಅದೂ ಆಗದಿದ್ರೆ ನೇರವಾಗಿ ಮಹಿಳಾ ಆಯೋಗಕ್ಕೆ ಬಂದು ದೂರನ್ನು ಕೊಡಿ ಎನ್ನುವಂತಹ ಒಂದು ಮನವಿಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಇನ್ನು ಈ ನರೇಂದ್ರ ಇದಾನಲ್ಲ, ಈತ ಇನ್ನೂ ಕೂಡ ಶಾಕಿಂಗ್ ಏನು ಅಂತ ಹೇಳಿದ್ರೆ, ಈತ ಮಲೆನಾಡಿನ ಭಾಗದವನು ಸ್ನೇಹಿತರೆ. ಕೊಪ್ಪ ಜಿಲ್ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ತಲಮಕ್ಕಿ ಗ್ರಾಮದವನು ಈ ನರೇಂದ್ರ. ಈತನ ಕುಟುಂಬ ಏನು ಭಾರಿ ಶ್ರೀಮಂತ ಕುಟುಂಬ ಏನಲ್ಲ, ಆದರೆ ಈತ ಆರಂಭದಲ್ಲಿ ತುಂಬ ಕಷ್ಟಪಟ್ಟು ಓದೋನು. ಇವತ್ತು ಈ ಉಪನ್ಯಾಸಕ ವೃತ್ತಿಗೂ ಕೂಡ ಕಷ್ಟಪಟ್ಟು ಓದಿ ಬಂದವನು. ಆದರೆ ಈತ ಯಾಕೆ ಈ ರೀತಿ ಬದಲಾದ, ಇಷ್ಟು ಕೀಳು ಮಟ್ಟಕ್ಕೆ ಇಷ್ಟು ಕೀಚಕ ಮನಸ್ಥಿತಿಯನ್ನು ಯಾಕೆ ಬೆಳೆಸ್ಕೊಂಡ ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ಏನೇ ಆದರೂ ಕೂಡ ಈಗ ಪ್ರಕರಣ ಪೊಲೀಸ್ ಠಾಣೆಯ ಮೆಟ್ಟಿಲನ್ನು ಏರಿ ಆಗಿದೆ, ಅರೆಸ್ಟ್ ಕೂಡ ಮಾಡಲಾಗಿದೆ, ಈಗ ತನಿಖೆಯು ಕೂಡ ನಡೀತಿದೆ. ಈ ಪ್ರಕರಣದ ಇನ್ನಷ್ಟು ಒಳ ಹೊರಗೆ ಏನೇನಿದೆ ಅನ್ನೋದ್ರ ಬಗ್ಗೆ ತನಿಖೆಯು ಕೂಡ ನಡೀತಿದೆ. ಹೆಚ್ಚಿನ ಮಾಹಿತಿ ಬಂದ ತಕ್ಷಣ ನಿಮ್ಮ ಮುಂದೆ ಆ ಮಾಹಿತಿಯನ್ನು ಕೂಡ ಕೊಡ್ತೀವಿ. ಬಟ್ ನೀವು ನಿಮ್ಮ ಮಕ್ಕಳ ಬಗ್ಗೆ ಮತ್ತು ನಿಮ್ಮ ಈ ಮಕ್ಕಳ ಎಜುಕೇಷನ್ ಸಿಸ್ಟಮ್ ಬಗ್ಗೆ ತುಂಬ ಎಚ್ಚರಿಕೆಯಿಂದ ಇರಿ, ಒಂದು ಕಣ್ಣನ್ನು ಇಟ್ಟಿರಿ ಅನ್ನೋದು ಮಾತ್ರ ನಮ್ಮ ಮುನ್ನೆಚ್ಚರಿಕೆಯ ಮನವಿ. ಧನ್ಯವಾದ ಸ್ನೇಹಿತರೆ. ಈ ಸ್ಟೋರಿ ಬಗ್ಗೆ ನಿಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.